ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. 2024-25ನೇ ಶೈಕ್ಷಣಿಕ ಸಾಲಿಗೆ SATS ತಂತ್ರಾಂಶದಲ್ಲಿ 1ರಿಂದ 10ನೇ ತರಗತಿಯ ಪಠ್ಯಪುಸ್ತಕ, 4ರಿಂದ 9ನೇ ತರಗತಿಯ ಅಭ್ಯಾಸ ಪುಸ್ತಕ ಹಾಗೂ 1ರಿಂದ 10ನೇ ತರಗತಿಯ ದಿನಚರಿಗಳ ಬೇಡಿಕೆಯನ್ನು Entry ಮಾಡುವ ವಿಧಾನವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದನಿಸಿದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಪ್ರೆಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಯಾವ ರೀತಿಯಾಗಿ SATS ನಲ್ಲಿ ಪಠ್ಯಪುಸ್ತಕ, ಅಭ್ಯಾಸ ಪುಸ್ತಕ, ದಿನಚರಿಗಳ ಬೇಡಿಕೆಯನ್ನ 2024-25ನೇ ಶೈಕ್ಷಣಿಕ ಸಾಲಿಗೆ ಸಲ್ಲಿಸಬೇಕು ಅನ್ನೋದನ್ನ ನೋಡೋಣ. ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ Entry ಮಾಡುವುದರ ಮೂಲಕ SATS ನಲ್ಲಿ Login ಆಗಿ, Login ಆದ ನಂತರ ನಿಮಗೆ ನಿಮ್ಮ ಶಾಲೆಯ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು 2024-25ನೇ ಶೈಕ್ಷಣಿಕ ಸಾಲಿಗೆ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸಲು ಇಲ್ಲಿರುವಂತಹ Textbook management menu ಮೇಲೆ ಕ್ಲಿಕ್ ಮಾಡಿ, ನಂತರ ಅದರಲ್ಲಿ ಬರುವಂತಹ text book indent entry menu ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ Free Sale RTE text book indent entry ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಅಕಾಡೆಮಿಕ್ ಇಯರ್ ಬೈ ಡಿಫಾಲ್ಟ್ ಆಗಿ 2024-25 ಇರುತ್ತೆ. ನಂತರ ನೀವು ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನೋಡಬಹುದು ಈ ಒಂದು Textbook Indent ಅನ್ನ Entry ಮಾಡಲು ಕೊನೆಯ ದಿನಾಂಕ ಯಾವುದು ಅನ್ನೋದು ಕೂಡ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಹಾಗೆ ಅಕಾಡೆಮಿಕ್ ಇಯರ್ ಬೈ ಡಿಫಾಲ್ಟ್ ಆಗಿ 2024-25 ಇರುತ್ತೆ. ನಂತರ ನೀವಿಲ್ಲಿ ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಯಾವ ತರಗತಿಗೆ ನೀವು Indent ಅನ್ನ Entry ಮಾಡ್ತಿದ್ದೀರಿ ಅನ್ನೋದನ್ನ. ನಂತರ ಆ ತರಗತಿಗೆ ಅನುಗುಣವಾಗಿ ಮೀಡಿಯಂ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ಒಂದು ಟೇಬಲ್ ನಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡಿರುವ ತರಗತಿ ಮತ್ತು ಮೀಡಿಯಂ ಅನುಗುಣವಾಗಿ ಇಲ್ಲಿ ಟೈಟಲ್ಸ್ ಗಳು ಡಿಸ್ಪ್ಲೇ ಆಗ್ತವೆ. ಈ ಒಂದು ಟೈಟಲ್ಸ್ ನಲ್ಲಿ ನೀವು ನೋಡಬಹುದು, ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿರುವ ತರಗತಿಗನುಗುಣವಾಗಿ ಪಠ್ಯಪುಸ್ತಕ, ಅಭ್ಯಾಸ ಪುಸ್ತಕಗಳು ಮತ್ತು ದಿನಚರಿಗಳ ಲಿಸ್ಟ್ ಈ ಒಂದು ಟೈಟಲ್ ನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅದೇ ರೀತಿ ಪ್ರತಿ ಟೈಟಲಿನ ಮುಂದೆ ಈ ಒಂದು ಟೇಬಲ್ ನಲ್ಲಿ ಎಸ್ಟಿಮೇಟೆಡ್ ಸ್ಟೂಡೆಂಟ್ ಸ್ಟ್ರೆಂತ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಗೌರ್ಮೆಂಟ್ ಅಥವಾ Aided ಶಾಲೆಗಳಾಗಿದ್ದಲ್ಲಿ ನಿಮಗೆ Free ಕಾಲಮ್ ನಲ್ಲಿ ಎಸ್ಟಿಮೇಟೆಡ್ ಸ್ಟೂಡೆಂಟ್ ಸ್ಟ್ರೆಂತ್ ಡಿಸ್ಪ್ಲೇ ಆಗಿರುತ್ತೆ. ಅಥವಾ ವಸತಿ ಶಾಲೆಗಳಾಗಿದ್ದಲ್ಲಿ ನಿಮ್ಗೆ ಈ ಒಂದು Sale ಕಾಲಮ್ ನಲ್ಲಿ ನಿಮ್ಗೆ ಎಸ್ಟಿಮೇಟೆಡ್ ಸ್ಟೂಡೆಂಟ್ ಸ್ಟ್ರೆಂತ್ ಡಿಸ್ಪ್ಲೇ ಆಗಿರುತ್ತೆ. ಅದೇ ರೀತಿ ನಿಮ್ಮ ಶಾಲೆಯಲ್ಲಿ RTE ಮಕ್ಕಳಿದ್ದರೆ ಆ ಒಂದು RTE ಮಕ್ಕಳ ಸಂಖ್ಯೆಗನುಗುಣವಾಗಿ ಎಸ್ಟಿಮೇಟೆಡ್ ಸ್ಟ್ರೆಂತ್ ಈ ಒಂದು ಕಾಲಮ್ ನಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಈ ಒಂದು ಎಸ್ಟಿಮೇಟೆಡ್ ಸ್ಟ್ರೆಂತ್ ಅನುಗುಣವಾಗಿ ನೀವು ಈ ಒಂದು quantities of books required column ನಲ್ಲಿ ನಿಮ್ಮ Indent ಅನ್ನ Entry ಮಾಡಬೇಕು. ನಿಮ್ಗೆ ಈ ಒಂದು ಎಸ್ಟಿಮೇಟೆಡ್ ಸ್ಟೂಡೆಂಟ್ ಸ್ಟ್ರೆಂತ್ ನಲ್ಲಿ ಯಾವ ಒಂದು ಕಾಲಮ್ನಲ್ಲಿ ಮಕ್ಕಳ ಸಂಖ್ಯೆ ಡಿಸ್ಪ್ಲೇ ಆಗಿರುತ್ತೋ ಅದೇ ರೀತಿ ಕ್ವಾಂಟಿಟೀಸ್ ಆಫ್ ಬುಕ್ಸ್ ರಿಕ್ವೈರ್ಡ್ ನಲ್ಲಿ ಅದೇ ಕಾಲಮ್ನಲ್ಲಿ ನೀವು Indent ಅನ್ನ Entry ಮಾಡಲಿಕ್ಕೆ Text ಬಾಕ್ಸ್ ಓಪನ್ ಆಗಿರುತ್ತೆ. ಈ ಒಂದು ಎಸ್ಟಿಮೇಟೆಡ್ ಸ್ಟ್ರೆಂತ್ ಅನುಗುಣವಾಗಿ ನೀವು ಮಕ್ಕಳ ಸಂಖ್ಯೆಯನ್ನ ಈ ಒಂದು ಕ್ವಾಂಟಿಟೀಸ್ ಆಫ್ ಬುಕ್ಸ್ ರಿಕ್ವೈರ್ಡ್ ನಲ್ಲಿ Entry ಮಾಡಿ. ಅದೇ ರೀತಿ 2024-25ನೇ ಸಾಲಿಗೆ SA1 ಮತ್ತು SA2 ಮಾದರಿಯಲ್ಲಿ ಪಠ್ಯಪುಸ್ತಕಗಳನ್ನು ಮುದ್ರಿಸಿ ಸರಬರಾಜು ಮಾಡುತ್ತಿರುವುದರಿಂದ ಪಠ್ಯಪುಸ್ತಕ ಆಗಿರಬಹುದು, ಅಭ್ಯಾಸ ಪುಸ್ತಕ ಆಗಿರಬಹುದು ಮತ್ತು ದಿನಚರಿ ಆಗಿರಬಹುದು, ನೀವು ಪಾರ್ಟ್ 1 ಮತ್ತು ಪಾರ್ಟ್ 2 ಟೈಟಲ್ಗಳ ಮುಂದೆ ಕ್ವಾಂಟಿಟಿ ಆಫ್ Book ರಿಕ್ವೈರ್ಡ್ ನಲ್ಲಿ ಸೇಮ್ ಸಂಖ್ಯೆಯನ್ನ Entry ಮಾಡಬೇಕು. ಈ ಒಂದು ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ನಲ್ಲಿ ನಿಮ್ಮ ಒಂದು Indent ಅನ್ನ Entry ಮಾಡಿದ ನಂತರ ಈ ಒಂದು ಟೇಬಲ್ ನ ಕೆಳಗಡೆ ಬನ್ನಿ. ಇಲ್ಲಿ ನಿಮ್ಗೆ ಸೇವ್ ಬಟನ್ ಇದೆ. ಈ ಒಂದು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ are you sure ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಸಬ್ಮಿಟ್ ಡಾಟಾ ಸಕ್ಸಸ್ಫುಲ್ ಅನ್ನೋ ಒಂದು ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ಈ ಒಂದು ಟೇಬಲ್ ನ ಕೆಳಗಡೆ ನೀವು ಸ್ಕ್ರೋಲ್ ಡೌನ್ ಮಾಡ್ತಾ ಬಂದಾಗ ನೀವಿಲ್ಲಿ ನೋಡಬಹುದು, ಸೇವ್ ಬಟನ್ ಹೋಗಿ ಅಪ್ಡೇಟ್ ಬಟನ್ ಬಂದಿದೆ. ಸಪೋಸ್ ಇಲ್ಲಿ ಡಿಸ್ಪ್ಲೇ ಆಗಿರುವ ಟೈಟಲ್ಗಳಲ್ಲಿ ನಿಮ್ಮ ಶಾಲೆಗೆ ಬೇಕಾಗಿರುವ ಟೈಟಲ್ ಅನ್ನ ಬಿಟ್ಟು ಬೇರೆ ಟೈಟಲ್ ಅನ್ನ Entry ಮಾಡಿದ್ರೆ ಈ ಒಂದು ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ನಲ್ಲಿ 0 ಅಂತ Entry ಮಾಡಿ. ನಂತರ ಈ ಟೇಬಲ್ ನ ಕೆಳಗಡೆ ಇರುವಂತಹ ಈ ಒಂದು ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ are you sure ಅನ್ನೋ ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನೀವು ತಪ್ಪಾಗಿ Entry ಮಾಡಿರುವ ಟೈಟಲ್ ಅನ್ನ ಈ ರೀತಿಯಾಗಿ ಅಪ್ಡೇಟ್ ಮಾಡುವುದರ ಮೂಲಕ ಸರಿಪಡಿಸಿಕೊಳ್ಳಬಹುದು. ಸಪೋಸ್ ನೀವು Indent ಅನ್ನ Entry ಮಾಡುವ ಸಂದರ್ಭದಲ್ಲಿ ಎಸ್ಟಿಮೇಟೆಡ್ ಸ್ಟೂಡೆಂಟ್ ಸಂಖ್ಯೆಗಿಂತ ಕ್ವಾಂಟಿಟೀಸ್ ಆಫ್ ಬುಕ್ಸ್ ರಿಕ್ವೈರ್ಡ್ ನಲ್ಲಿ ಹೆಚ್ಚಿಗೆ ಸಂಖ್ಯೆಯನ್ನ ಏನಾದರೂ Entry ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ "Your requirement is more than estimated class strength, please confirm the requirement" ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಅವಾಗ ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಸ್ಟಿಮೇಟೆಡ್ ಸ್ಟ್ರೆಂತ್ ಕಿನ ನಿಮ್ಮ ರಿಕ್ವೈರ್ಡ್ ಸಂಖ್ಯೆ ಜಾಸ್ತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಅದೇ ರೀತಿ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳನ್ನ ಒನ್ ಬೈ ಒನ್ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ, ಸರ್ಚ್ ಮಾಡುವುದರ ಮೂಲಕ, ನಂತರ ಕ್ವಾಂಟಿಟೀಸ್ ಆಫ್ ಬುಕ್ಸ್ ರಿಕ್ವೈರ್ಡ್ ನಲ್ಲಿ ಮಕ್ಕಳ ಸಂಖ್ಯೆಯನ್ನ Entry ಮಾಡುವುದರ ಮೂಲಕ ಈ ಒಂದು ಟೇಬಲ್ ನ ಕೆಳಗಡೆ ಬನ್ನಿ. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ are you sure ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಸಬ್ಮಿಟೆಡ್ ಡಾಟಾ ಸಕ್ಸಸ್ಫುಲ್ ಅನ್ನುವ ಒಂದು ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಈ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳನ್ನ ಸೆಲೆಕ್ಟ್ ಮಾಡಿಕೊಂಡು Indent ಅನ್ನ ಸಬ್ಮಿಟ್ ಮಾಡಿ. ನಿಮ್ಮ ಶಾಲೆಯಲ್ಲಿರುವ ಎಲ್ಲ ತರಗತಿಗಳ Indent ಅನ್ನ Entry ಮಾಡಿ ಸೇವ್ ಮಾಡಿದ ನಂತರ ನೀವು ಈ ಒಂದು Indent report and final submit button ಮೇಲೆ ಕ್ಲಿಕ್ ಮಾಡಬೇಕು. ಸಪೋಸ್ ನೀವು ಯಾವುದಾದ್ರೂ ತರಗತಿಯನ್ನ ಬಿಟ್ಟು indent report and final submit ಕೊಟ್ರೆ ಆ ತರಗತಿಯ Indent ಸಬ್ಮಿಟ್ ಆಗಲ್ಲ. ಸೊ ಹಾಗಾಗಿ ಈ indent report and final submit ಕೊಡುವ ಪೂರ್ವದಲ್ಲಿ ಈ ಇಂಡಿವಿಜುವಲ್ ತರಗತಿಯನ್ನ ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿ, ಈ ಒಂದು ಟೇಬಲ್ ಕೆಳಗಡೆ ಅಪ್ಡೇಟ್ ಬಟನ್ ಬಂದಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ನಂತರವೇ ನೀವು indent report and final submit button ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ Free Sale RTE Textbook Indent Entry report ಅನ್ನುವ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಯಾವೆಲ್ಲ ಟೈಟಲ್ಗಳಿಗೆ Indent ಅನ್ನ ಸಲ್ಲಿಸಿದಿರಿ ಅನ್ನೋದು ರಿಪೋರ್ಟ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ರಿಪೋರ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಸರಿಯಾಗಿ ನೀವು ತರಗತಿವಾರು ಟೈಟಲ್ಸ್ ಗಳನ್ನ Indent ಅನ್ನ ಸಬ್ಮಿಟ್ ಮಾಡಿದಿರೋ ಇಲ್ವೋ ಎಂಬುದನ್ನ. ನಂತರ ಈ ಒಂದು ಟೇಬಲ್ ನ ಕೆಳಗಡೆ ಬನ್ನಿ. ನಂತರ ಇಲ್ಲಿರುವಂತಹ Freez ಡಾಟಾ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ "Are you sure want to freeze" ಅನ್ನೋ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನಂತರ ನಿಮಗೆ ಡಾಟಾ ಸಕ್ಸಸ್ಫುಲಿ ಫ್ರೀಸ್ಡ್ ಅಂತ ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಅದೇ ರೀತಿ ಸ್ಕ್ರೋಲ್ ಡೌನ್ ಮಾಡ್ತಾ ಬನ್ನಿ. ನಂತರ ಇಲ್ಲಿರುವಂತಹ ರಿಪೋರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ರಿಪೋರ್ಟ್ ಅನ್ನ ಎರಡು ಕಾಪಿಯಲ್ಲಿ ಪ್ರಿಂಟ್ ತೆಗೆದುಕೊಂಡು ಒಂದು ಕಾಪಿಯನ್ನ ನಿಮ್ಮ CRC ಅವರಿಗೆ ನೀಡಿ, ಒಂದು Copy ನಿಮ್ಮ ಶಾಲಾ ಹಂತದಲ್ಲಿ ದಾಖಲೆಯಾಗಿ ಇಟ್ಕೊಳ್ಳಿ. ಸಪೋಸ್ ನೀವು Freez ಮಾಡಿದ ಮೇಲೆ ನೀವು Entry ಮಾಡಿರುವ Indent ತಪ್ಪಾಗಿದೆ ಅಂತಂದಾದರೆ ನಿಮ್ಮ CRP ಅವರಿಗೆ ರಿಜೆಕ್ಟ್ ಮಾಡಲು ತಿಳಿಸಿ. ರಿಜೆಕ್ಟ್ ಮಾಡಿದ ನಂತರ ನೀವು ಅಪ್ಡೇಟ್ ಮಾಡಿ, ನಂತರ Freez ಮಾಡಿ. ಇದಿಷ್ಟು ಯಾವ ರೀತಿಯಾಗಿ 2024-25ನೇ ಶೈಕ್ಷಣಿಕ ಸಾಲಿಗೆ ಪಠ್ಯಪುಸ್ತಕ, ಅಭ್ಯಾಸ ಪುಸ್ತಕ ಮತ್ತು ದಿನಚರಿಗಳ ಬೇಡಿಕೆಯನ್ನು ಸಲ್ಲಿಸಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.